ಸರ್, ಇವತ್ತು ಕದಂಬ ಕೋಚಿಂಗ್ ಸೆಂಟರ್ನಲ್ಲಿ ಕೇಂದ್ರ ಸರ್ಕಾರಿ ಪರೀಕ್ಷೆಗಳಿಗೆ 4 ದಿನದ ಉಚಿತ ತರಬೇತಿ ನಡೀತಾ ಇದೆ. ಕದಂಬ ಕೋಚಿಂಗ್ ಸೆಂಟರ್ ಗೋಕಾಕಲ್ಲಿ ಇವತ್ತು MENTAL ABILITY ಪಾಠ ಮಾಡಿದ್ರು. ಹೇಗನ್ನಿಸ್ತು? ನಿಮ್ಮ ಹೆಸರು ಸರ್, ಎಲ್ಲಿಂದ ಬಂದಿದ್ದೀರಾ, ಎಜುಕೇಷನ್ ಕ್ವಾಲಿಫಿಕೇಷನ್ ಏನು, ಯಾವ ಎಕ್ಸಾಮ್ ಕ್ರ್ಯಾಕ್ ಮಾಡೋಕ್ಕೆ ಬಂದಿದ್ದೀರಾ ಸರ್, ಇವತ್ತು ಹೇಗನ್ನಿಸ್ತು?
ಇವತ್ತು ನಿಂಗಪ್ಪ ಸರ್ದು ಕ್ಲಾಸು ತುಂಬ ಚೆನ್ನಾಗಿತ್ತು. ನಾನು ರಾಮಸಿದ್ದಪ್ಪ ಅಂತೇಳಿ ಮಲ್ದಿನಿಂದ ಬಂದಿದ್ದೇನೆ.
ಹಾಂ ಸರ್.
ಮತ್ತು ನಾನು ಈ CGL crack ಮಾಡ್ಬೇಕು ನಂದು ಏಮಿದೆ.
ಓಕೆ ಸರ್. ಓಕೆ.
ಈ ಕ್ಲಾಸ್ ಇವತ್ತು ಇದು ರೀಸನಿಂಗ್ ಮತ್ತು ಕ್ವಾಂಟಿಟಿ ಅಪ್ಟಿಟ್ಯೂಡ್ ಚೆನ್ನಾಗಿ ಹೇಳಿದ್ರು. ಆದಷ್ಟು ಈಜಿ ವೇ, ಈಜಿ ಮೆಥಡ್ ಹೇಳಿ, ದೊಡ್ಡ ಲಾಂಗ್ ಮೆಥಡಿದ್ದು ಬಿಟ್ಟು without formula easy easy tricks through ಹೇಳಿಕೊಟ್ರು.
ಸರ್, ಹಾಗಾದರೆ ಈ ಹಳ್ಳಿ ಜನರಿಗೆ ಈ ಬೇಸಿಕ್ ಕೊರತೆ ಇರುತ್ತಲ್ವ, ಕದಂಬ ಕೋಚಿಂಗ್ ಸೆಂಟ್ರ್ ಬಂದರೆ ಬೇಸಿಕ್ ಲೆವೆಲಿಂದ ಕಲಿಬೋದು ಮಕ್ಕಳು ಅನಿಸುತ್ತಾ ಸರ್?
ಬೇಸಿಕ್ ಟು ಹೈ ತನಕ ಆರಾಮ ಹೋಗ್ಬೋದು ಸರ್.
ಹೋಗ್ಬೋದು ಸರ್.
ಇವತ್ತಿನ ಕ್ಲಾಸ್ ನೋಡಿದ್ರೆ ಗೊತ್ತಾಗುತ್ತೆ.
ಸೊ ಒಪಿನಿಯನ್ ಏನು ಸರ್ ಓವರಾಲ್ ಆಗಿ ಇವತ್ತು ಈ ಕೇಂದ್ರ ಸರ್ಕಾರಿ ಪರೀಕ್ಷೆಯ ಮೊದಲ ದಿನದ ಒಂದು ಕಾರ್ಯಾಗಾರ, ಉಚಿತ ಕಾರ್ಯಾಗಾರ, ಇದು ನಮ್ಮ ವಿದ್ಯಾರ್ಥಿಗಳಿಗೆ ಬೆನಿಫಿಷಿಯಲ್ ಉಪಯೋಗ ಆಗುತ್ತಾ ಅನಿಸುತ್ತಾ?
ಸಫಲ.
ಸುತ್ತಮುತ್ತಲಿನ ಮಕ್ಕಳು ಬರ್ಬೋದಾ ಸರ್ ಇಲ್ಲಿ?
ಸರ್, ಎಲ್ಲರಿಗೂ ಸಫಲ ಆಗುತ್ತೆ ಸರ್. ಬಟ್ ಅದ್ರ ಜೊತೆ ನಾವು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೋತಿರ್ಬೇಕು.
ಪ್ರಾಕ್ಟೀಸ್ ಇದೆ ಸರ್, ಮಾಡಲೇಬೇಕು, ವರ್ಕ್ ಮಾಡಲೇಬೇಕು. Thank you sir, thank you sir.